ಇದ್ದಾಗ ಡಿ ಬಾಸು ಅಣ್ಣ ಅಂತೇಳಿ ಜೈಕಾರ ಹಾಕೋದು, ಬಹುಪರಾಕ್ ಹಾಕೋದು, ತಮ್ಮ ತಮ್ಮ ಸಿನಿಮಾಗಳನ್ನ ಫಸ್ಟ್ ಲುಕ್ ಅಥವಾ ಮುಹೂರ್ತ ಟೈಮಲ್ಲಿ ಎನ್ಕ್ಯಾಚ್ ಮಾಡಿಕೊಂಡ್ರು. ಈ ಟೈಮಲ್ಲಿ ಬರಲ್ಲ ಅನ್ನೋರಿಗೆ ಉತ್ತರ ಕೊಟ್ರಿ. ಬಟ್ ಡಿ ಬಾಸ್ ಅವರನ್ನು ನೀವು ತುಂಬ ಹತ್ರದಿಂದ ನೋಡಿದಿರಿ ಕೂಡ. ಸೊ ನಿಮ್ಮ ಪ್ರಕಾರ darshan ಅವ್ರಿಗೆ ಹೇಗೆ, ನೀವು ಕಂಡಂತೆ darshan ಹೇಗೆ, ಒಳ್ಳೆಯವರ, ಮಾನವೀಯತೆ ಇದೆಯಾ, ಹೃದಯವಂತಿಕೆ ಇದೆಯಾ? ಯಾಕಂದ್ರೆ ಅಷ್ಟೊಂದು ಬೀಭತ್ಸವಾಗಿ ಕೊಲೆ ಮಾಡಿದ್ದಾರೆ ಅನ್ನುವಂಥ ಆರೋಪ ಇದೆ. ಬಟ್ ನೀವು ಕಂಡಂತೆ darshan ಹೇಗೆ ಅಂತ ಒನ್ ವರ್ಡ್ ಆನ್ಸರ್.
ಒಳ್ಳೆ ಪ್ರಶ್ನೆ ಕೇಳಿದಿರಿ. ಆ್ಯಕ್ಚುಲಿ ಇವತ್ತು ನೀವು ಅವ್ರ ಅಭಿಮಾನಿ ಬಳಗ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಯಾರೂ ಸುಮ್ಮ ಸುಮ್ಮನೆ ಅಭಿಮಾನಿಗಳಾಗಲ್ಲ ಮೇಡಮ್. ಫಸ್ಟ್ ಆಫ್ ಆಲ್ ಯಾಕಂದರೆ ಅವ್ರು ಮಾಡಿರೋದು ಒಳ್ಳೆ ಕೆಲಸಗಳು, ತುಂಬ ತುಂಬ ಒಳ್ಳೊಳ್ಳೆ ಕೆಲಸಗಳು ಮಾಡಿದಾರೆ, ಇಲ್ಲ ಅಂತ ಅಲ್ಲ. ನಾನೇ ಸುಮಾರು ನೋಡಿದ್ದೀನಿ ನನ್ನ ಕಣ್ಣಾರೆ. ಯಾಕಂದರೆ ನಾವೆಲ್ಲೋ ಎಷ್ಟೊಂದು ಕಡೆ ನಾವು ಟ್ರಾವೆಲ್ ಮಾಡಿದಾಗ ಯಾರೋ ಕಷ್ಟ ಅಂತ ಬಂದಾಗ ಸ್ಪಂದಿಸೋದಾಗಿರ್ಬೋದು, ಯಾವುದೋ ಫೀಸ್ ಅಂತ ಬಂದಾಗ ಸ್ಪಂದಿಸೋದಾಗಿರ್ಬೋದು, ಇಲ್ಲ ಅವ್ರ ಮನೆಯಲ್ಲಿ ಏನೋ ಒಂದು ಕಷ್ಟ ಅಂತ ಬಂದಾಗ, ಯಾಕಂದರೆ ನಾವು ಈ ಬೈಕ್ ರೈಡ್ಸು ಮತ್ತು ಇದಕ್ಕೆಲ್ಲ ಹೋಗಾಗ ಯಾವುದೋ ಚಿಕ್ಕ ಚಿಕ್ಕ ಊರಿಗೆಲ್ಲ ಹೋದಾಗ ಅಲ್ಲೂ ನೋಡಿದ್ದೀನಿ. ಅಲ್ಲೂ ಏನಾದರೂ ಅವ್ರ ಕಷ್ಟ ಅಂತ ಬಂದಾಗ ಯಾರಾದರೂ ಬಂದಾಗ ಸ್ಪಂದಿಸ್ತಾರೆ, ಏನೋ ಅವ್ರ ಕೈನಲ್ಲಾದ ಸಹಾಯ. ಆಮೇಲೆ ಅದು ನನಗೆ ಒಂದು ಇವತ್ತು ಆಶ್ಚರ್ಯ ಅಂದರೆ ಎಲ್ಲೂ ಒಂದು ಕಡೆ ಬಂದೂ ಇಲ್ಲ, ಅದು ಯಾರೂ ಅದು ಆಚೆ ಬಂದು ಮಾತಾಡಿಲ್ಲ. ನನ್ನ ಕಷ್ಟದಲ್ಲಿದ್ದಾಗ ಇವ್ರು ಹಿಂಗೆ ಬಂದು ನಿಮ್ಗೆ ಇದು ಮಾಡಿಕೊಟ್ರು, ನನಗೆ ತುಂಬ ಚೆನ್ನಾಗಿದೆ, ಸಹಾಯ ಮಾಡಿದ್ರು. ಸೊ ಪ್ರತಿಯೊಂದು ಹಾಸ್ಪಿಟಲ್ಗಾಗಿರ್ಬೋದು, ಆಮೇಲೆ ಅವ್ರ ಮನೆ ಮುಂದೆ ನೀವು ನೋಡಬೇಕು, ಭಾನುವಾರ ಭಾನುವಾರ ಲಿಟ್ರಲಿ ಒಂದು ಜನತಾ ದರ್ಶನ ಥರ ನಾವೇನು ಹೇಳ್ತೀವೋ ಆ ಥರ ಇರ್ತಾರೆ ಜನ. ಸೊ ಅದೆಲ್ಲ ಸುಮ್ಮನೆ ಬರಲ್ಲ, ಎಲ್ಲ ಊರೂರಿಂದೆಲ್ಲ ಬರ್ತಾರೆ, ಯಾವುದೋ ಒಂದು ಪೇಪರ್ ಇಟ್ಕೊಂಬಂದಿರ್ತಾರೆ, ಯಾವುದೋ ಒಂದು ಹಾಸ್ಪಿಟಲ್ ಬಿಲ್ಸ್ ಇಟ್ಕೊಂಬಂದಿರ್ತಾರೆ, ಏನೋ ಒಂದು XYZ ಪ್ರತಿಯೊಂದಕ್ಕೂ ಎಲ್ಲ ಬಂದಿದ್ದಾರೆ, ಜನ ಬರ್ತಾರೆ. ಅವ್ರ ಕೈಲಾದಷ್ಟು ಅವ್ರು ಸ್ಪಂದಿಸಿದ್ದಾರೆ, ಅವ್ರಿಗೆ ಏನೇನಾಗುತ್ತೋ ಅವ್ರ ಕೈನಲ್ಲಿ ಮಾಡಿದ್ದಾರೆ. ಬಟ್ ಅದೇ ಇವಾಗ ಸಡನ್ನಾಗೆ ಇದೆಲ್ಲ ಸ್ವಲ್ಪ ಇದಾಗಿದ್ದು ತುಂಬ ಬೇಜಾರಾಗುತ್ತೆ.
ಫೈನಲ್ ವರ್ಡ್ಸು ನಮ್ಮ ಚಾನಲ್ ಥ್ರೂ ನಿಮ್ಮ ಅಥವಾ ನಿಮ್ಮ ಪ್ರಕಾರ ನಾವು ಹೇಳ್ಬೋದು ಅಷ್ಟೇ, ನಟ ಅಥವಾ ಸ್ಟಾರ್ ಇನ್ನೊಂದು ಅಂತ, ಬಟ್ ನೀವು ಬಾಸ್ ಅಂತಲೇ ಫಿಕ್ಸ್ ಆಗಿರ್ತೀರಿ ಮೈಂಡಲ್ಲಿ. ಸೊ ಫೈನಲ್ ವರ್ಡ್ಸ್ ನಮ್ಮ ಚಾನಲ್ ಥ್ರೂ ಡಿ ಬಾಸ್ ಅವ್ರಿಗೆ ಏನು ಹೇಳ್ತೀರಿ ಅಂತ?
ಅವರಿಗೆ ಅಂದರೆ ಅಷ್ಟೇ, ಇವಾಗ ಏನು ಹೇಳ್ಬೇಕಾದ ಏನಿದೆ ಅಂದರೆ ಅವ್ರು ಧೈರ್ಯ ತೊಗೊಬೇಕು ಅಷ್ಟೇ ಇಂಥ ಟೈಮಲ್ಲಿ. ಹಾಗೂ ಆಗೈತೆ, ಇದು ಆಗಬಾರ್ದಿತ್ತು, ಇದು ವೆರಿ ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಇದಾಗಿರೋದು. ಬಟ್ I think ನ್ಯಾಯಾಲಯದ ಏನು ತೀರ್ಪು ಬರುತ್ತೋ I think we should all bow down to it. And ಇನ್ನೊಂದು ಕಡೆ ರೇಣುಕಾಸ್ವಾಮಿ ಅವ್ರಿಗೆ ಹಾಗೂ ಅವ್ರ ಕುಟುಂಬದವ್ರಿಗೆ ದೇವರು ಭಗವಂತ ಶಕ್ತಿ ಕೊಡಲಿ ಅಂತ ನಾನು ಕೇಳ್ಕೊತೀನಿ. I think law will do the justice to everybody ಅಂತಲೇ ಹೇಳ್ತೀನಿ.
Thank you sir, thank you so much.
Thank you so much. Thank you.
ಇದಿಷ್ಟು ಧರ್ಮ ಸರ್ ಮಾತುಗಳಾಗಿತ್ತು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಪವನ್ ಕುಮಾರ್ ಜೊತೆ Vishalakshi, entertainment bureau, guarantee news. ಇದು ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.